ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲ್ಕೇರಿ ಗ್ರಾಮದಲ್ಲಿ ಜಗದರಾದ ಜಯಶಾಂತಲಿಂಗೇಶ್ವರ ಮಹಾಮಠ ಕಲ್ಕೇರಿ ಗ್ರಾಮದಲ್ಲಿ ಶಿವಚಿಂತನ ಗೋಷ್ಠಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ಪರಮಪೂಜ್ಯ ಶಿವಾಚಾರ್ಯ ರತ್ನ ಗುರುಕುಲ ಭೂಷಣ ಶ್ರೀ ಷಡಸ್ಥಲ ಬ್ರಹ್ಮ ವಿದ್ಯಮಾನ್ಯ ಶಿವಾಭಿನವ ಜಯಶಾಂತಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಹಾಸಂಸ್ಥಾನ ಜಾಲಹಳ್ಳಿ ಮಠ ಪೂಜ್ಯರು ವಹಿಸಿಕೊಂಡಿದ್ದರು. ಈ ಒಂದು ಶಿವಚಿಂತನ ಗೋಷ್ಠಿಯ ಉದ್ಘಾಟನೆಯನ್ನು ಪರಮಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮ ಗುರುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಗುಂಡುಕಳ ಪೂಜ್ಯರಿಂದ ನೆರವೇರಿತು. ಅದೇ ರೀತಿಯಾಗಿ ಪರಮಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮ ಜಯಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಅನ್ನದಾನೇಶ್ವರ ಹಿರೇಮಠ ಹಿರೂರ್ ಅಪ್ಪಾಜಿಯವರು ಭಾಗವಹಿಸಿದರು. ಅದೇ ರೀತಿಯಾಗಿ ಪರಮಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮ ಭೃಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ವಡೋಡಿಗಿ ಇಂಗಳೇಶ್ವರ ಪೂಜ್ಯರು ಕೂಡ ಉಪಸ್ಥಿತರಿದ್ದರು. ಅದೇ ರೀತಿಯಾಗಿ ಕಲಿಕೇರಿಯ ಪರಮಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮ ಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಕಲಿಕೇರಿ ಅಪ್ಪಾಜಿಯವರು ಕೂಡ ಉಪಸ್ಥಿತರಿದ್ದರು. ಅದೇ ರೀತಿಯಾಗಿ ಪರಮಪೂಜ್ಯ ಶ್ರೀ ರವಿಕಿರಣ್ ದೇವರು ಮಹಾಸಂಸ್ಥಾನ ಜಾಲಹಳ್ಳಿ ಮಠ ಉತ್ತರಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಅದೇ ರೀತಿಯಾಗಿ ಶಿವಾನಂದ ಸಜ್ಜನ್ ಹಾಗೂ ಈರಣ್ಣ ಜಳಕಿ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಅದೇ ರೀತಿಯಾಗಿ ಗುರುಸ್ವಾಮಿ
ಆತನಿಗೆ ಶಂಕರ ಅಂತ ಕರೀತಾರೆ.
ಕೂಡ ಕಾರ್ಯಕ್ರಮ
ಯಾರು ಯಾವಾಗಲೂ ಚಿಂತನೆ ಮಾಡತಕ್ಕಂಥ ವ್ಯಕ್ತಿಗಳಿಗೆ ಮಂಗಲವನ್ನು ಕೊಡ್ತಾನ, ಆತನಿಗೆ ಶಿವ ಅಂತಾರೆ. ಶಿವ ಅಂತ. ಶಿವನನ್ನು ಸ್ಮರಿಸಿದರೆ, ಶಿವನನ್ನು ಪೂಜಿಸಿದರೆ, ಶಿವನನ್ನು ಚಿಂತಿಸಿದರೆ ಯಾವ ಕಾಲಕ್ಕೂ ನಿಮಗ ಇಹದಲ್ಲಿ ಸಂಪತ್ತು ಕಡಿಮೆ ಆಗಂಗಿಲ್ಲ, ಪರದಲ್ಲಿ ಸುಖ ನೆಮ್ಮದಿ ಸಿಗುವುದು ಸತ್ಯವಾಗಿರತಕ್ಕಂಥ ಸಂಗತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೆ. ಪರೀಕ್ಷೆ ಮಾಡಿ ನೋಡ್ರಿ, ಬಡತನ 80% ಜನಕ್ಕೆ ಇರ್ತದೆ, 20% ಜನ ಸಮೃದ್ಧಿಯಿಂದ ಕೂಡಿರ್ತಾರೆ. ಆದರೆ ಎಲ್ಲರಿಗೆ ಸುಖ ಬೇಕು, ಶಾಂತಿ ಬೇಕು, ಸಂಪತ್ತು ಬೇಕು, ಶ್ರೀಮಂತರಾಗಬೇಕು. ಶ್ರೀಮಂತರಾಗಬೇಕಾದ್ರೆ ಏನು ಮಾಡಬೇಕು? ಏನ್ರಿ, ನನಗೆ 60-70 ವರ್ಷ, ದಿನಾಲು ಎಲ್ಲ ಗುಡಿಗಳಿಗೆ ತಿರುಗ್ತಾ ಇದ್ದೀನಿ, ಆದರೂ ಬಡತನ ಅಂಬುದು ತಪ್ಪಿಲ್ಲ ಅಂತಂತಾರೆ. ಎಷ್ಟೋ ಜನ ಬಂದು ಕೇಳ್ತಾರೆ, ನಾವು ಶ್ರೀಮಂತರಾಗಬೇಕಾದ್ರೆ ಏನು ಮಾಡಬೇಕು? ಈಗ ನಾನೇನು ಹೇಳಲಿಕ್ಕೆ ಹತ್ತೀನಲ್ಲ, ಇದು ಕಥೆಯಲ್ಲ, ನೀವು ಪರೀಕ್ಷೆ ಮಾಡಿ ನೋಡಬಹುದು. ನಿಮಗೆ ಶ್ರೀಮಂತತನ ಬೇಕಾಗಿತ್ತು, ಸಂಪತ್ತು ಬೇಕಾಗಿತ್ತು ಅಂದ್ರೆ ಮಹಾಶಿವರಾತ್ರಿ ಅಂತ ಕರಿತೀರಲ್ಲ, ಮೊನ್ನೆ ಹೋಯ್ತು. ಶಿವಸ್ಯ ರಾತ್ರಿ ಶಿವರಾತ್ರಿ, ಶಿವನಿಗಾಗಿ ಯಾವ ರಾತ್ರಿ ಅದು ಶಿವರಾತ್ರಿ. ಶಿವಸ್ಯ ರಾತ್ರಿ ಶಿವರಾತ್ರಿ, ಆ ರಾತ್ರಿ ಶಿವನಿಗಾಗಿ ಮೀಸಲಿಡಬೇಕು ನೀವು. ನಿಮಗೆ ಸಂಪತ್ತು ಬೇಕಾದ ಏನು ಮಾಡ್ಬೇಕವತ್ತ? ಮುಂಜಾನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ ಶಿವಪೂಜೆ ಮುಗಿಸಿ 1008 ಪತ್ರಿ ದಳ ಹರ್ಕೊಂಡು ಬರ್ರಿ. ಒಂದು ಕೂಡ ಕಡಿಮೆ ಆಗಬಾರ್ದು, ಒಂದು ಮುಕ್ಕಾಗಿರಬಾರ್ದು. 1008 ದಳ ಹರ್ಕೊಂಡು ಬಂದು ಒಂದು ಪತ್ರಿಗೆ 3 ದಳ ಇರ್ತಾವ. ಅದರ ಮ್ಯಾಲ ಡಬ್ಬಣದಿಂದಾಗಲಿ ಅಥವಾ ರಿಫಿಲ್ಲು ಖಾಲಿಯಾಗಿರ್ತಕ್ಕಂಥ ಪೆನ್ನಿನಿಂದಾಗಲಿ ಶಿವಪಂಚಾಕ್ಷರಿ ಮಂತ್ರವನ್ನು ಬರೀರಿ. ಓಂ ನಮಃ ಶಿವಾಯ ಅಂತ ತಿಳ್ಕೊಂಡು ಪ್ರತಿಯೊಂದು ದಳದ ಮೇಲೆ ಬರ್ರಿ. 1008 ದಳದ ಮೇಲೆ 3036 ಮಂತ್ರಗಳನ್ನು ಅವತ್ತು ಬರೆದು ನೀವು ಹಾಕಿಕೊಂಡಿರ್ತಕ್ಕಂಥ ಶಿವಲಿಂಗದ ಮೇಲೆ ಮಧ್ಯರಾತ್ರಿಗೆ ಅಂದ್ರೆ 12 ಗಂಟೆಗೆ ಅದೇ ಮಂತ್ರದಿಂದ ನೀವು ಏರಿಸ್ರಿ. ನಿಮಗೆ ಬಡತನ ಬಂತು ಅಂದ್ರೆ ನಾನು ಕೇಳ್ರಿ, ನಾ ಉತ್ತರ ಕೊಡ್ತಾ ಇದ್ದೀನಿ, ಅದಕ್ಕೆ ನಾ ಉತ್ತರ ಕೊಡ್ತಾ ಇದ್ದೇನೆ. ಶಿವಮಂತ್ರದಲ್ಲಿ ಅಂಥೊಂದು ಶಕ್ತಿ. ಅದಕ್ಕೆ ನಾನು ಪೂಜ್ಯರಿಗೆ, ಗುಂಡಕಾಣ ಪೂಜ್ಯರಿಗೆ ಹಮೇಶ ಹೇಳ್ತಾ ಇದ್ದೇನೆ, ಶತಲಕ್ಷಂ ಜಪೇನ್ ಮಂತ್ರಂ ಸಾಕ್ಷಾತ್ ಶಿವೋ ಭವತಿ ಮಾನವ ಅಂತ. 100 ಲಕ್ಷ ಶಿವಪಂಚಾಕ್ಷರಿ ಮಂತ್ರವನ್ನ ಯಾವ ಯೋಗಿ ಜಪ ಮಾಡ್ತಾನ, ಯಾವ ಯೋಗಿ ಪರಮಾತ್ಮನ ಚಿಂತನೆಯನ್ನು ಮಾಡ್ತಾನ, ಆತನು ತಾನೇ ಶಿವಸ್ವರೂಪನಾಗ್ತಾನ ಅಂತಕ್ಕಂಥದ್ದು ಮಂತ್ರಶಾಸ್ತ್ರದಲ್ಲಿ ಬರ್ತಾ ಇದೆ. ಅದನ್ನೇ ನಮ್ಮ ಪೂಜ್ಯರೆಲ್ಲರೂ ಇವತ್ತು ತಮಗೆ ತಿಳಿಸಿದ್ರು. ಶಿವಚಿಂತನ ಗೋಷ್ಠಿ ಎಂಬುದು ಇದಕ್ಕ ಅಂತಂತಾರಂಬುದು ತಾವು ಅರ್ಥ ಮಾಡ್ಕೋಬೇಕು. ಈ ಸಲ ನಿಮ್ಮಿಂದ ದೂರ ಆಗಿದೆ ಶಿವರಾತ್ರಿ, ಮುಂದಿನ ಸಲ ತಪ್ಪದೇ ಮಾಡಿರಿ. ನಿಮ್ಗೆ ಶ್ರೀಮಂತಿಕೆ ಬೇಕಾಗಿತ್ತು ಅಂದ್ರೆ ಶಿವಲಿಂಗದ ಮೇಲೆ 1008 ಪತ್ರಿ ಶಿವಪಂಚಾಕ್ಷರಿ ಮಂತ್ರವನ್ನು ಬರೆದ ಏರಿಸ್ರಿ, ನಿಮ್ಮ ಬಡತನ ಪತ್ತೆ ಇಲ್ಲಾರ್ದಂಗೆ ಹೋಗ್ತದ. ಬಡತನ ಅಷ್ಟೇ ಅಲ್ಲ, ಇಹದಲ್ಲಿ ಸಂಪತ್ತು, ಪರದಲ್ಲಿ ಮೋಕ್ಷ ಎರಡೂ ಸಿಗ್ತಾವಂತ ತಿಳ್ಕೊಂಡು ಮಂತ್ರಶಾಸ್ತ್ರದಲ್ಲಿ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ. ಅದಕ್ಕೆ ಇದು ಶಿವಾನುಭವ ಗೋಷ್ಠಿಯ ಜೊತೆಗೆ ಶಿವಚಿಂತನ ಗೋಷ್ಠಿ ಎಂಬುದು ತಾವು ಯಾವ ಕಾಲಕ್ಕೂ ಮರೀಬಾರದು. ಅದ್ಭುತವಾಗಿರ್ತಕ್ಕಂಥ 2 ದಿನದ ಕಾರ್ಯಕ್ರಮವನ್ನು ತಾವು ನೋಡ್ತಾ ಇದ್ದೀರಿ. ನಿನ್ನೆ ಬೆಳಗ್ಗೆ ಹೇಳಿರ್ಬೋದು ಸಂತೆಕಲ್ಲೂರು ಸ್ವಾಮಿಗಳವರು, ಅವರು ವಿರಕ್ತ ಮಹಾತ್ಮರು. ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅಂತ ತಿಳ್ಕೊಂಡು ಊರಿಂದ ಊರಿಗೆ ಅಲಿತಾ ಇದ್ರು. ಹಳ್ಳಿ ಬತ್ತಂದ್ರೆ ಒಂದ್ ದಿವ್ಸ ಇರ್ತಿದ್ರು, ಪ್ಯಾಟಿ ಬತ್ತಂದ್ರೆ 5 ದಿವ್ಸ ಇರ್ತಿದ್ರು. ಒಂದ್ ದಿವ್ಸ ಏನಾಯ್ತು, ಒಂದು ಊರಿನಿಂದ ಮತ್ತೊಂದು ಊರಿಗೆ ಹೊಂಟಿದ್ರು. ಬಹಳ ಬಿಸಿಲು. ಇವತ್ತು ಹೆಂಗಿತ್ತು ಬಿಸಿಲ, ಆ ಬಿಸಿಲಿಗೆ ಅವರಿಗೆ ಬಾಯಾರಿಕೆ ಆಯ್ತು. ಬಹಳ ಕ್ರಿಯಾನಿಷ್ಠರು, ತಪಸ್ವಿಗಳು. ಬಾಯಾರಿಕೆ ಆದ ಕೂಡಲೇ ಹೋಗೋ ಕಾಲಕ್ಕೆ ಒಂದು ತೋಟ ಕಾಣುತ್ತೆ, ಅದು ಸಾಹುಕಾರನ ತೋಟ. ಆಗಿನ ಕಾಲಕ್ಕೆ ಮಟ್ಟಿ ಅಂತ ಹೊಡಿತಿದ್ರು. ಈಗಿನ ಜನರಿಗೆ ಅದು ಗೊತ್ತಿಲ್ಲ. 50-60 ವರ್ಷನವರಿಗೆ ಮಟ್ಟಿ ನಂಬುದು ಗೊತ್ತು. ತೊಗಲಿನ ಚೀಲ ಎತ್ತುಗಳಿಗೆ ಕಟ್ಟಿ ಬಾವ್ಯಾಗ ಬಿಡ್ತಿದ್ರು. ಎತ್ತುಗಳು ಮುಂದಕ್ಕೆ ಹೋದ ಕೂಡಲೇ ಚುಯಿ ಚುಯಿ ಅಂತ ತಿಳ್ಕೊಂಡು ಈ ಕುಡ್ತಿಗೆ ನೀರು ಬಿದ್ದು ಎಲ್ಲ ಬೆಳೆಗಳಿಗೆ ಹೋಗ್ತಾ ಇತ್ತು. ಅಂಥ ಕಾಲದ ಇಲ್ಲಿ ತೋಟದಂತ ತಿಳ್ಕೊಂಡು ಆ ತೋಟಕ್ಕೆ ಹೋಗ್ತಾರೆ. ಹೋಗಿ ನೀನು ಸ್ನಾನ ಮಾಡಿ ನೀರಿಗೆ ಕುಡಬೇಕಂತ ಬಟ್ಟಿ ಬಿಚ್ಚಿದ್ರು. ಆ ಬಾವ್ಯಾಗ ತೊಗಲಿನ ಚೀಲ ಹೋಗುದು ಬರುದು ನೋಡಿ ಅವರಂದ್ರು, ನನ್ನ ಆಚಾರಕ್ಕೆ ಭಂಗ ಬರ್ತದ, ಇಲ್ಲಿ ನಾನು ಸ್ನಾನ ಮಾಡಬಾರದು ಅಂತ ತಿಳ್ಕೊಂಡು ಇನ್ನೇನು ಬಟ್ಟೆ ಹಾಕೋಬೇಕು ಅನ್ನೋಷ್ಟಿಗೆ ಆ ತೋಟದ ಮಾಲಕಲಿಗೆ ಬಂದ ಸಾವ್ಕಾರ. ಬಂದು ನೋಡ್ದ ಇವರ ವ್ಯಕ್ತಿತ್ವ, ಇವರಲ್ಲಿರ್ತಕ್ಕಂಥ ನಿರಾಶಾವಾದಿತನ, ಸಾಷ್ಟಾಂಗ ಹಾಕದ ಬುದ್ಧಿ, ತಾವು ಬಟ್ಟೆ ಬಿಚ್ಚಿದ್ರಿ ಸ್ನಾನ ಯಾಕೆ ಮಾಡಿಲ್ಲ ಅಂದಾಗ, ತೊಗಲಿನ ಚೀಲ ನಿನ್ನ ಬಾವ್ಯಾಗ ಹೋಗಿ ಹೋಗಿ ಬರಾಕತ್ತದ, ಅದಕ್ಕೆ ಅಂತಲ್ಲಿ ನಾನು ಸ್ನಾನ ಮಾಡಂಗಿಲ್ಲ ಅಂತಂದಾಗ ಆ ಸಾವ್ಕಾರ ಹೇಳ್ತಾನೆ, ಬುದ್ಧಿ ನಮ್ಮ ಮನೆಗೆ ಬನ್ರಿ, ಎಲ್ಲ ಆದರ ಆತಿಥ್ಯ ನಾ ಕೊಡ್ತಾ ಇದ್ದೀನಿ ಅಂತ ದಯವಿಟ್ಟು ಬರ್ರಿ ಅಂತ ಮನೆಗೆ ಕರ್ಕೊಂಡು ಹೋಗಿ ಅಭ್ಯಂಗ ಸ್ನಾನ ಮಾಡಿಸಿ, ಪಕ್ವಾನ್ ಅಡಿಗೆ ಮಾಡಿಸಿ, ಊಟ ಗೀಟ ಮಾಡಿಸಿ ಕೂತಿದ್ರು. ಒಂದು ಅರ್ಧ ತಾಸಾಗಿತ್ತು. ಅಪ್ಪ ನಾವು ಮುಂದಿನ ಊರಿಗೆ ಹೋಗ್ಬೇಕು, ವ್ಯವಸ್ಥೆ ಮಾಡು ಅಂತಂದಾಗ ಇವ ಏನು ಮಾಡ್ದ, ಹಂಗ ಸ್ವಾಮಿಗಳಿಗೆ ಯಾಕೆ ಕಳಿಸ್ಬೇಕು? ಮತ್ತು ನಿಮ್ಮ ಮನೆಗೆ ಯಾರಾದರೂ ಸ್ವಾಮಿಗಳು ಬಂದಾಗ ಬರೇ ಊಟ ಮಾಡಿಸಿ ಕಳಿಸ್ತಾರೇನೋ, ದಕ್ಷಿಣ ಕೊಡ್ತೀರಲ್ಲ. ಅದಕ್ಕೆ ಆ ಸಾಹುಕಾರ ಏನು ಮಾಡ್ದ, ಬೆಳ್ಳಿ ಚರಿಗೆ, ದೊಡ್ಡದಾಗಿರ್ತಕ್ಕಂಥ ಬೆಳ್ಳಿ ಚರಿಗೆ ಆ ಸ್ವಾಮಿಗಳ ಜೋಳಿಗ್ಯಾಗ ಹಾಕ್ಲಾಕ ಹೋದ.
ಸ್ವಾಮಿಗಳು ನೋಡಿದ್ರು, ಆ ತಂಬಿಗೆ ಮ್ಯಾಲ ಇಂಥವ್ರ ಮಗ, ಇಂಥ ಊರು ಸಾಹುಕಾರ, ಇಂತಿಷ್ಟು ಹೊಲ, ಇಂತಿಷ್ಟು ಮಣಿ, ಇಂತಿಷ್ಟು ಗಳಿಕೆ ಉಳ್ಳವ ಅಂತೇಳಿ ದೊಡ್ಡ ಹೆಸರು ಹಾಕಿ ಆ ತೆಂಬಿಗೆ ಏನದ ಜೋಳಿಗ್ಯಾಗ ಹಾಕ್ಲಿಕ್ಕೆ ಹೋದ. ಸ್ವಾಮಿಗಳು ಕೈ ಹಿಡಿದ್ರು, ಬೇಡಪ್ಪ, ನಿನ್ನ ತಂಬಿಗೆ, ಆ ತಂಬಿಗೆಯನ್ನೇ ನನ್ನ ಜೋಳಿಗೆ ತಾಳಂಗಿಲ್ಲ, ಹಳಿದಾಗ್ಯದ ಜೋಳಿಗೆ, ಅದ್ರ ಮ್ಯಾಲ ನೀ ಕುಂತಿ, ನಿಮ್ಮಪ್ಪ ಕುಂತ, ನಿನ್ನ ಹೊಲ ಅದ, ನಿನ್ನ ಮನಿ ಅದ, ನಿನ್ನ ಸಂಪತ್ತದ, ಇವೆಲ್ಲ ಹೊತ್ತುಕೊಂಡು ನನಗೆ ತಿರುಗಾಡೋದು ಆಗುದಿಲ್ಲ ಅಂತ ತಿಳ್ಕೊಂಡು ಆ ತಂಬಿಗೆಯನ್ನ ಶ್ರೀಗಳು ಹೊಳ್ಳಿ ಕೊಟ್ರು ಅಂತ ಒಂದು ಕತೆ ಬರ್ತದ ಅವರು ಪುರಾಣದಲ್ಲಿ. ಹಾಗ ಅಂಥ ಭಕ್ತರು ನನಗಿಲ್ಲಲ್ಲ, ಎಷ್ಟೋ ಕೊಟ್ಟರು ಕೂಡ ಹೆಸರು ಬೇಡ ಅಂತ ಹೇಳ್ತಾರಲ್ಲ, ಇದಕ್ಕಿಂತಲೂ ನಿರಾಶಾವಾದಿತನ, ಇದಕ್ಕಿಂತಲೂ ಶಿವಚಿಂತನೆ ಎಂಥದ್ದು ಬೇಕು, ಎಂಥದ್ದು ಬೇಕು. ನನಗೆ ಬಹಳ ಆಶ್ಚರ್ಯ ಅನ್ನಿಸ್ತಾ ಇದೆ. ನಾನು ಸುರುವಿಗೆ ಹೋದ ವರ್ಷ ಇಲ್ಲಿ ಜಗದ್ಗುರುಗಳ ಯುಗಮಾನೋತ್ಸವ ತಗೋಬೇಕಾದ್ರೆ ಒಲ್ಲದ ಮನಸ್ಸಿನಿಂದ ತಗೊಂಡಿದ್ದೆ. ನನ್ನ ಹುಟ್ಟೂರಿದು, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ಹಡದ ತಾಯಿ, ಹುಟ್ಟಿದ ಊರು, ಇವೆರಡೂ ಸ್ವರ್ಗಕ್ಕಿಂತಲೂ ಶ್ರೇಷ್ಠ ಅಂತ. ಅಂದ್ರೆ ಸ್ವರ್ಗಕ್ಕಿಂತಲೂ ಶ್ರೇಷ್ಠ ನನ್ನ ಕಲಿಕೇರಿಯಾದಂತ ತಿಳ್ಕೊಂಡು ನಾನು ತಗೊಂಡಿದ್ದೆ. ಅದನ್ನ ಸಿದ್ಧ ಮಾಡಿ ಕೊಟ್ಟವ್ರು ಯಾರು ಅಂದ್ರೆ ನನ್ನ ಶ್ರೀಮಠದ ಪರಮ ಶಿಷ್ಯರು ಹಾಗೂ ಭಕ್ತರು ಅಂತ ತಿಳ್ಕೊಂಡು ಇವತ್ತು ನಾವು ಕೈ ಎತ್ತಿ ಹೇಳ್ಬೋದು. ಇವತ್ತು ರಾಜು ದೇಸಾಯರಾಗ್ಲಿ, ಸಂಸ್ಕೃತ ಮನೆತನದಿಂದ ಬಂದಿದ್ಲು. ದಾನ ಧರ್ಮ ಮಾಡಬೇಕು, ಪೂಜ್ಯರಿಗೆ ಊಟ ಮಾಡಿಸ್ಬೇಕು, ಅವರ ಕೃಪೆ ಪಡಿಬೇಕಂತಾಕಿ ಇವ ದಾನವೆಂದರೆ ತಲೆಗೆ ಚಾನದಿಂ ಹೊಡೆದಂತೆ. ಅಂದ್ರೆ ದಾನ ಅಂದ್ರೆ ಕೊಳ್ಳಿ ತಗೊಂಡು ಹೊಡೆದಂಗ ಆಕಿತ್ತ ಅವನ ತಲೆಗೆ. ಅವ ಹೇಳ್ದ, ನೀ ಒಂದು ವೇಳೆ ದಾನ ಮಾಡಬೇಕು ಅಂತ ಇಚ್ಛಾ ಮಾಡಿದ್ರೆ ನಿನ್ನ ತವ್ರ ಮನೆಯಿಂದ ತಂದು ಮಾಡು, ನನ್ನ ಮನ್ಯಾಗ ಮಾಡಬೇಡ ಅಂತಂದ ಅವನ್ ಸಾವುಕಾರ. ಒಟ್ಟ ದಾನ ಕೊಡಬಿಡ್ತಿದ್ದಿಲ್ಲ ತಾನಿದ್ದಾಗ. ಇವ ಎಲ್ಲಿಗೋ ಹೋದಾಗ ಆಕಿ ದಾನ ಮಾಡ್ಬೇಕು, ಮಾಡ್ತಿದ್ಲ ಆಕಿ. ಒಂದ್ ದಿವ್ಸ ಏನಾಯ್ತು, ಮಗ್ಲೂರಾಗ ಸಾಲ ಕೊಟ್ಟಿದ್ದ ಸಾವುಕಾರ. ಏ ಇವತ್ತು ನಾನು ಬೆಳಗ್ಗೆ ಊಟ ಮಾಡಂಗಿಲ್ಲ ಮನ್ಯಾಗ, ರೊಟ್ಟಿ ಹೆಚ್ಚು ಮಾಡಬೇಡ ಅಂತ ಹೇಳ್ದ. ಯಾಕ್ರಿ ಅಂದ್ಲಾಕಿ. ಇವತ್ತೇನ್ ನಾನು ಸಾಲ ವಸೂಲಿ ಮಾಡ್ಲಿಕ್ಕೆ ಹೋಗ್ತೇನೆ, ಅವ್ರ ಮನ್ಯಾಗ ಊಟ ಮಾಡ್ಬೇಕು ನಾನು.
ಮನ್ಯಾಗ ರೊಟ್ಟಿ ಕಡಿಮೆ ಮಾಡಿ, ನೀನು ನಿನಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೋ, ನಾ ಬಂದ್ ಕೂಡಲೇ ಎಣಿಸ್ತೀನಿ ಅಂತ ಹೇಳಿದ್ದ. ಆಯ್ತ್ರಿ ಅಂದ್ಲ. ಇವ ಆ ಕಡೆ ಹೋದ. ಆ ಮನೆಗೆ ಒಬ್ಬ ಜಂಗಮ ಬಂದ, ಬಂದು ಭಿಕ್ಷಾಂದೇಹಿ ಅಂದ. ಆಕೆ ನೋಡಿದ್ಲು, ಗಂಡಿಲ್ಲ, ಒಳ್ಳೆ ಸಮಯ ಇದು. ಜಂಗಮನನ್ನು ಪಾದಕ್ಕೆ ನೀರು ಹಾಕಿ ಒಳಗೆ ಕರೆದು ಕುಡಿಸ್ತಾಳ. ಮನ್ಯಾಗ 3 ರೊಟ್ಟಿ ತನಗಾಗಿ ಮಾಡಿಕೊಂಡಿರ್ತಾಳ, ತನಗಾಗಿ 3 ರೊಟ್ಟಿ. ಗಂಡ ಹೇಳಿದ್ದ ರೊಟ್ಟಿ ಮಾಡಬೇಡ, ಅವ್ರ ಮನೆಗೆ ಊಟ ಮಾಡ್ತ. 3 ರೊಟ್ಟಿ ಪುಂಡೆ ಪಲ್ಲೆ ಆ ಜಂಗಮನಿಗೆ ಊಟ ಮಾಡಿಸಿದಾಗ ಜಂಗಮ ಸಂತೃಪ್ತಿಯಾಗಿ ಮ್ಯಾಲೆದ್ದು ಆಕೆಗೆ ಆಶೀರ್ವಾದ ಮಾಡ್ದ. ಏನು ಮಾಡ್ದ ಅಂದ್ರೆ, ಅಖಂಡ ಸೌಭಾಗ್ಯವತಿ ಭವ ಅಂತ, ನಿನ್ನ ಮಾಂಗಲ್ಯ ಭಾಗ್ಯ ಯಾವಾಗಲೂ ಚಿರಕಾಲ ಇರಲಿ ಅಂತ ಆಶೀರ್ವಾದ ಮಾಡದ. ಅತ್ತಮ ಹೋಗಿದ್ದ ಎಲ್ಲಿಗೆ? ಸಾಲ ವಸೂಲಿ. ಅದೇ ಎದ್ದು ಆ ಸಾಲಗಾರನ ಪತ್ನಿ ಮಕ್ಕಳು ಸಾಲಿಗೆ ಹೋಗ್ತಾವಂತ ಬೂದಿ ಒಲೆಯನ್ನು ತೆಗೆದು ಸ್ವಲ್ಪ ಒಲಿ ಪೂಜೆ ಮಾಡಿ ಇನ್ನೇನು ನಾಷ್ಟ ಮಾಡಬೇಕಂತ ತಿಳ್ಕೊಂಡು ಒಲಿ ಹೊಚ್ಚಿದ್ಲು. ಹೋಗಿ ನೀರು ಹಾಕಿಬಿಟ್ಟೆವು. ಅಕ್ಕಿ ಅಂದ, ಏನ ಸೌಕರ ತಲೆಗಿಲಿ ಕೆಟ್ಟದ ನಿನಗೆ? ನನ್ನ ತಲೆ ಕೆಟ್ಟಿಲ್ಲ, ನಿನ್ನ ತಲೆ ಕೆಟ್ಟದ ಅಂದ. ನಿನ್ನ ಮಕ್ಕಳಿಗೆ ನಿನಗ ನಿನ್ನ ಗಂಡಗ ನಾಷ್ಟ ಮಾಡ್ಕೊಳ್ಳಿಕ್ಕೆ ರೊಕ್ಕವ, ನಾನು ಕೊಟ್ಟಿರ್ತಕ್ಕಂಥ ಸಾಲ ತಿರುಗಿ ಕೊಡ್ಲಿಕ್ಕೆ ಹೆಂಗ ರೊಕ್ಕ ಇಲ್ಲ? ಎಲ್ಲಿವರೆಗೆ ರೊಕ್ಕ ಕೊಡಂಗಿಲ್ಲ ಅಲ್ಲಿವರೆಗೆ ನಿಮ್ಮ ಮನೆಯ ಒಲಿ ಹೊತ್ತಂಗಿಲ್ಲ ಅಂತ ಕಂಡೀಷನ್ ಮಾಡಿಬಿಟ್ಟವು. ಅಕ್ಕಿ ಅಂದ್ಲ ಗಂಡಗ, ಇದು ಎಂಥದ ಸಾಲಗಾರ ಬಂತ್ರಿ, ಮನ್ಯಾಗ ಒಂದು ಆಕಳದ ಒಂದು ಎಮ್ಮೆ ಅದ ಮಾರಿ ಇದು ಹಂಪ್ ಹರಿರಿ ಅಂತಂದಾಗ ಆಗಿನ ಕಾಲಕ್ಕೆ 800 ರೂಪಾಯಿ ಸಾಲಿತ್ತು, ಬಡ್ಡಿ ಗಂಟ ಕೂಡಿ 800 ರೂಪಾಯಿ ಆಗಿತ್ತು. ಅವ ಹೋದ, ಒಂದು ಆಕಳ ಎಮ್ಮೆ ಒಂದು ಆಡ ತಗೊಂಡು ಹೋಗಿ ಮಾರಿ ಮನೆಗೆ ಬರ್ಬೇಕಾದ್ರೆ ಸಾಯಂಕಾಲ 6 ಗಂಟೆ ಆಯಿತು. ಆಗಿನ ಕಾಲಕ್ಕೆ ಈಗಿನಂಗೆ ನೋಟ್ ಇದ್ದಿದ್ದಿಲ್ಲ, ಬೆಳ್ಳಿ ನಾಣ್ಯದ್ದು. 800 ರೂಪಾಯಿ ಹೊರಬೇಕಂದ್ರೆ ಗಟುಳವನೇ ಬೇಕು. ಬೆಳ್ಳಿ ನಾಣ್ಯ ಹಮಣಿ ಚೀಲ್ನ್ಯಾಗ ಹಾಕೊಂಡು ತಲೆ ಮ್ಯಾಲ ಹೊತ್ಕೊಂಡು ಹೋಗ್ತಿದ್ರು ಆಗಿನ ಕಾಲಕ್ಕೆ, ಅಂಥ ಕಾಲದ. ಆಯ್ತಿನ್ನ ರೊಕ್ಕ ಎಣಿಸಿ ಇಟ್ಕೊಳ್ಳೋಟಿಗೆ ಕತ್ತಲಾಯ್ತು, ಜಿಟಿ ಜಿಟಿ ಮಳಿ ಬರಕತ್ತಿತ್ತು. ಇವ ಸಾಹುಕಾರ ಹೊರಗೆ ಬಂದ. ಅಷ್ಟೊತ್ತಿಗೆ ಕಳ್ಳರಿಗೆ ಗೊತ್ತಾಯ್ತು, ಸಾಹುಕಾರ 800 ರೂಪಾಯಿ ತಗೊಂಡು ನಮ್ಮೂರಿಂದ ತನ್ನೂರಿಗೆ ಹೋಗ್ತಾನ, ನಡಬರಕ ಹಳ್ಳ ಐತಿ, ಇವನು ಚೆನ್ನಾಗಿ ಥಳಿಸಿ ರೊಕ್ಕ ಕಸ್ಕೊಳ್ಳೋದಂತ ತಿಳ್ಕೊಂಡು 6 ಮಂದಿ ಬಡಗಿ ತಗೊಂಡು ಕಳ್ಳರು ಹಳದಾಗ ನಿಂತಿದ್ರು.
ಸಾವುಕಾರ ಪದ ಹಾಡ್ಕೊತ ಹಳ್ಳಕ್ಕೆ ಹೋದ. ಊರ್ ಮುಂದೆ ಇರ್ತದ ಹಳ್ಳ. ಬಿಟ್ಟು ಒಂದೇಟ್ ಕತ್ತರಿಸ್ಕೊಂಡು ಬಿದ್ದ ಸಾವುಕಾರ. ಆಯ್ತು, ಉಳುಕಿದವರು 5 ಮಂದಿ ರಮ್ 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 ಅಂತ ಹೊಡಿತಾ ಇದ್ರು, ಹೊಡಿತಾ ಇದ್ರು. ಅವನಿಗೆ ಪೆಟ್ಟೆ ಹತ್ತಿದ್ದೆ. ಅವ ಕಣ್ಣು ತೆರೆದು ನೋಡ್ತಾನ, ಇಷ್ಟೊಂದು ಹೊಡಿತಾರ, ಆವಾಜ್ ಆಗ್ತದ, ನನಗೆ ಯಾಕೆ ಪೆಟ್ಟು ಹತ್ತವಲ್ದು ಅಂತ ತಿಳ್ಕೊಂಡು ಕಣ್ಣು ತೆರೆದು ನೋಡ್ಲಿಕ್ಕಾಗಿ ಯಾಕಡೆ ಬಡಿಗೆ ಬರ್ತದ, ಆ ಕಡೆ ಒಂದು ರೊಟ್ಟಿ ಬರ್ತಿತ್ತು. ಯಾಕಡೆ ಬಡಿಗೆ ಬರ್ತದ, ಆ ಕಡೆ ಒಂದು ರೊಟ್ಟಿ ಬರ್ತಿತ್ತು. 3 ರೊಟ್ಟಿಗಳು ಅವನ ಜೀವನವನ್ನು ಕಾಪಾಡುವುದನ್ನು ನೋಡಿ ಆಶ್ಚರ್ಯ ಅನ್ನಿಸ್ತು, ಇವು ರೊಟ್ಟಿ ಎಲ್ಲಿಂದ ಬಂದಾವ ಅಂತ. ಅವ್ರು ಹೊಡೆದು ಹೊಡೆದು ಸಾಕಾಗಿ ಕೈ ಸೋತು, ಇದು ಸೌಕಾರ ಅಲ್ಲ, ಈ ಸೌಕಾರನ ರೂಪದಲ್ಲಿ ಏನೋ ಒಂದು ದೆವ್ವ ಅಂತ ತಿಳ್ಕೊಂಡು ಬಡಗಿ ಒಗದು ಅವರು ಓಡಿ ಹೋದರು. ಇವ ಸೌಕಾರ ಮನೆಗೆ ಬರೋಷ್ಟಿಗೆ 9 ಗಂಟೆ ಆಗಿತ್ತು. ಬಂದು ಬಾಗಿಲು ಬಡ್ದ, ಜಲ್ದಿ ತೆರಿ ಬಾಗಿಲ ಅಂದ. ಹೆಂಡ್ತಿ, ಯಾಕೆ ಇಷ್ಟು ಚಿಂತೆ ಮಾಡ್ತಾರೆ, ನಾ ಯಾರಿಗೂ ಏನೂ ಕೊಟ್ಟಿಲ್ಲ. ಅಲ್ಲ, ಕೊಟ್ಟಿಲ್ಲ ಅಂದಮೇಲೆ ನನಗೊಂದು ಗೂಢಾರ್ಥ ಹೇಳು, ಇವತ್ತು 3 ರೊಟ್ಟಿ ಕಳ್ಳರು ನನಗೆ ಹೊಡಿಕ ಅದಕ್ಕೆ ನನ್ನ ಪ್ರಾಣವನ್ನು ಕಾಪಾಡಿದ್ರು, ಅವು 3 ರೊಟ್ಟಿ ಯಾವುವು ಅಂತ ಕೇಳಿದಾಗ ಆಕೆ ಹೇಳ್ತಾಳ, ಇದೇ ದಾನದ ಮಹತ್ವ, ಇದೇ ದಾನದ ಮಹತ್ವ. ನೀವು ಹೋದಾಗ ಒಬ್ಬ ಜಂಗಮ್ ಬಂದಿದ್ದ, 3 ರೊಟ್ಟಿ ಕೊಟ್ಟೆ ಊಟಕ್ಕೆ, ಸಂತೃಪ್ತಿಯಾಗಿ ನನಗೆ ಆಶೀರ್ವಾದ ಮಾಡ್ದ. ಅಖಂಡ ಸೌಭಾಗ್ಯವತಿ ಭವ. ಒಂದು ವೇಳೆ ನಾನು ರೊಟ್ಟಿ ಕೊಡದಿದ್ರೆ ನಿನ್ನ ಪ್ರಾಣ ಪಕ್ಷಿ ಇವತ್ತು ಹಾರಿ ಹೋಗ್ತಿತ್ತು ಅಂತ ದಾನದ ಮಹತ್ವವನ್ನು ತಿಳಿಸಿದ ಕೂಡಲೇ ದೊಡ್ಡ ಸಂಪತ್ತು ಉಳತಕ್ಕಂಥ ಸೌಕಾರ ಎಲ್ಲ ತ್ಯಾಗ ಮಾಡಿ ದಾಸ ಆದ ಅಂತಕ್ಕಂಥ ಒಂದು ಸನ್ನಿವೇಶ ಬರ್ತಾ ಇದೆ ಪುರಾಣದಲ್ಲಿ. ಅಂದ ಬಳಿಕ ಒಂದು ರೊಟ್ಟಿ ಪುಣ್ಯ ಪ್ರಾಣ ಉಳಿಸ್ತು ಅಂದ್ರೆ ಇವತ್ತು ನಮ್ಮ ರಾಜು ದೇಸಾಯಿ 2 ದಿವಸ ನಿಮ್ಮೆಲ್ಲರಿಗೆ ನಮ್ಮೆಲ್ಲರಿಗೆ ಅನ್ನ ಕೊಟ್ಟ ನನ್ನ ಬಳಿಕ ಎಂಥ ಪುಣ್ಯಾತ್ಮವ ಎಂಬುದು.